ಮೊದಲನೇದಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಈ ನಾಡಿನ ಎಲ್ಲ ಸಮಸ್ತ ಕನ್ನಡಿಗರಿಗೆ.
ಸರ್, ಇವತ್ತು ರಾಜ್ಯೋತ್ಸವ ಆಚರಿಸ್ತಾ ಇದೀವಿ, ಆದ್ರೆ ಬೆಳ ಬೆಳಗಾಮಲ್ಲಿ ಪದೇ ಪದೇ M E S ಪುಂಡಾಟಿಕೆ ಜಾಸ್ತಿ ಆಗ್ತಾ ಇದೆ ಸರ್. ಇವತ್ತು ಕರಾಳ ದಿನ ಆಚರಣೆ ಮಾಡ್ತಾ ಇದ್ದಾರೆ ಅಲ್ಲಿ.
ಏನಾಗಿದೆ, ಈ ದೇಶದಲ್ಲಿ ಈ ರೀತಿ ಭಾಷೆಯ ಮೇಲೆ ಅಕ್ರಮ ಆಕ್ರಮಣ ಮಾಡ್ತಕ್ಕಂಥವ್ರು, ಪಕ್ಕದ ಗಡಿ ಪ್ರದೇಶದ ಪ್ರಭಾವ ಬೀರ್ತಕ್ಕಂಥದ್ದು, ಇದು ಭಾಷೆ ಇರ್ಬೋದು, ನೆಲ ಇರ್ಬೋದು, ಜಲ ಇರ್ಬೋದು, ಈ ಥರದ್ದೆಲ್ಲ ನಿರಂತರವಾಗಿ ಸ್ವತಂತ್ರ ನಂತರ ನಮ್ಮ ರಾಷ್ಟ್ರದಲ್ಲಿ ನಡ್ಕೊಂಬರ್ತದೆ. ಇದಕ್ಕೆಲ್ಲ ಒಂದು ತಿಲಾಂಜಲಿ ಹೇಳ್ತಕ್ಕಂಥ ಸಂಪೂರ್ಣ ಒಂದು ಇಂಟರ್ ಸ್ಟೇಟ್ ಇಶ್ಯೂಸ್ನ ಸ್ಥಗಿತಗೊಳಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಕೇಂದ್ರ ಸರ್ಕಾರ ಮತ್ತು ಆ ರಾಜ್ಯಗಳ ಮಧ್ಯದಲ್ಲಿ ಸೂಕ್ತವಾದಂಥ ನಿರ್ದೇಶನ ಕೊಡ್ತಕ್ಕಂಥದ್ದು, ಕರೆದು ಮಾತಾಡ್ತಕ್ಕಂಥದ್ದು, ಒಟ್ಟಾರೆ ಜನರ ಇಂಟ್ರೆಸ್ಟು, ಭಾಷಾ ಮತ್ತು ನೆಲ ಜಲ ಇನ್ ಪರಿಸ್ಥಿತಿಯನ್ನು ನೋಡಿ ತೀರ್ಮಾನ ತಗೊಂಡ್ರೆ ಇದು ಸಂಪೂರ್ಣವಾಗಿ ಸ್ಥಗಿತ ಆಗುತ್ತೆ. ಕಾರಣ ಯಾಕೆ ಇದೆಲ್ಲ ನಿಲ್ತಾ ಇಲ್ಲ ಅಂದರೆ, ಅವರವರ ರಾಜ್ಯದ ರಾಜಕೀಯ ಹಿತಾಸಕ್ತಿಯನ್ನು ಒಳಗೊಂಡು ಕೇಂದ್ರದಲ್ಲಿ ನಡೀತಕ್ಕಂಥ ಸರ್ಕಾರಗಳು ಸಮಯ ಸಂದರ್ಭದಲ್ಲಿ ಸೂಕ್ತವಾದಂಥ ನಿರ್ದೇಶನವನ್ನು ಕೊಡಲಿಕ್ಕೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ಈ ಥರದ್ದೆಲ್ಲ ನಡೆಯುತ್ತೆ. ಇದನ್ನು ನಮ್ಮ ರಾಜ್ಯದ ನಮ್ಮ ಭಾಷೆ ಮೇಲೆ ನಮ್ಮ ಜನರ ಹಿತಾಸಕ್ತಿಯನ್ನು ಎಷ್ಟು ಕಾಪಾಡಲಿಕ್ಕೆ ನಮ್ಮ ಸರ್ಕಾರಗಳು ಏನು ಮಾಡಬೇಕು, ನಮ್ಮ ಪಕ್ಷ ಏನು ಮಾಡಬೇಕು ಅದನ್ನು ಮಾಡ್ತೀವಿ.
ಅಲ್ಲ ಸರ್, ಎಲ್ಲೋ ಮಹಾರಾಷ್ಟ್ರದಲ್ಲಿ ನಡೆದಿಲ್ಲ, ಬೆಳಗಾಮಲ್ಲೇ ನಡೆದಿರುವಂತದ್ದು ವಿಚಾರ.
ಹೌದು ರೀ, ಹೌದು ಹೌದು
ಆದ್ರೆ ಆ, ಮೆರವಣಿಗೆಗೆ ಅನು- ಅನುಮತಿ ಇಲ್ಲ ಅಂದ್ರೂ ಮೆರವಣಿಗೆಗಳು ಮಾಡ್ತಾ ಇದ್ದಾರೆ.
ನಾನು ಹೇಳ್ತಾ ಇದ್ದೀನಿ. ಈಗ ಅತಿಯಾದಂಥ ಕಠಿಣವಾದಂಥ ಕ್ರಮವನ್ನು ತಗೋಬೋದು. ತಗೊಂಡಾಗ ಮಹಾರಾಷ್ಟ್ರದಲ್ಲೂ ನಮ್ಮ ಜನ ಇದ್ದಾರೆ. ಮಹಾರಾಷ್ಟ್ರದ ಸಹಕಾರ ನಮಗೂ ಬೇಕಾಗತ್ತೆ, ನಮ್ಮ ಸಹಕಾರ ಮಹಾರಾಷ್ಟ್ರಕ್ಕೂ ಬೇಕಾಗುತ್ತೆ. ಕೆಲವೊಮ್ಮೆ ಎಲ್ಲವನ್ನು ಅವಲೋಕನ ಮಾಡೇ ನಮ್ಮ ಸರ್ಕಾರ ತೀರ್ಮಾನ ತಗೋಬೇಕಾಗುತ್ತೆ. ಅನೇಕ ಬಾರಿ ಅನೇಕ ವಿಚಾರದಲ್ಲಿ ನಿರ್ದಿಷ್ಟವಾದಂಥ ಕ್ರಮ ಜರುಗಿಸಿದೆ, ಸೂಚನೆ ಕೊಟ್ಟಿದೆ, ಕೊಟ್ಟರೂ ಸಹ ಇದು ಆವಾಗವಾಗ ನಡೆಯುತ್ತೆ. ನಾನು ಮೊದಲೇ ಹೇಳಿದ ಹಾಗೆ ಇದನ್ನು ಒಕ್ಕೂಟದ ವ್ಯವಸ್ಥೆಯಲ್ಲಿ ಸಂಪೂರ್ಣ ಅವಕಾಶ, ಅಧಿಕಾರ ಎಲ್ಲವೂ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ಅಧ್ಯಕ್ಷರು ಮತ್ತು ಸುಪ್ರೀಂ ಕೋರ್ಟ್, ಈ ಮೂರಕ್ಕೆ ಮಾತ್ರ ಎಲ್ಲವನ್ನು ಮೀರಿದಂಥ ಅಧಿಕಾರ ಇದೆ. ಸೊ ಹಾಗಾಗಿ ಸೊ ಮನೆಯಲ್ಲಿ ಒಂದು ಯಜಮಾನರು ತೀರ್ಮಾನ ತಗೊಳ್ಳೋದು ಹೆಂಗಿರುತ್ತೆ, ಅಣ್ಣ ತಮ್ಮದಿರು ಇಬ್ಬರ ಮಧ್ಯದಲ್ಲಿ ಕಿತ್ತಾಟ ಆದಾಗ ಒಬ್ಬರು ಪ್ರತಿಭಟನೆ ಮಾಡೋದು, ಬೈಕಟ್ ಮಾಡ್ತಕ್ಕಂಥದ್ದು ಮಾಡೋದು ಹೇಗಿರ್ತದೆ. ಆದರೆ ತಂದೆ ತಾಯಿಗಳು ಇಬ್ರಿಗೂ ಸೂಚನೆನೋ ಅಥವಾ ಸಮದಾಶಿನೋ ಅಥವಾ ಕ್ರಮನೋ ತಗೊಳ್ಳೋದು ಹೇಗಿರುತ್ತೆ. ಇದೇ ಥರ ರಾಷ್ಟ್ರದಲ್ಲಿ ನಮ್ಮ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಮಗೆ ಮುಖ್ಯವಾದದ್ದು ಕೇಂದ್ರ ಸರ್ಕಾರ. ಅದಕ್ಕೆ ಸಂವಿಧಾನಾತ್ಮಕವಾಗಿ ಇರ್ತಕ್ಕಂಥ ಶಕ್ತಿ ಒಂದು ಸುಪ್ರೀಂ ಕೋರ್ಟ್ಗೆ, ಒಂದು ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ. ಈ ಮೂರು ಪೀಠಗಳು, ಮೂರು ಅಧಿಕಾರದ ಶಕ್ತಿ ಇರ್ತಕ್ಕಂಥವು. ಇಂಥವನ್ನು ಈಗ ತಮಿಳುನಾಡು ಇಶ್ಯೂ ನಮ್ಮದಿದೆ, ಇಶ್ಯೂನೇ ಅಲ್ಲ, ಇಶ್ಯೂನೇ ಅಲ್ಲ ತಮಿಳುನಾಡು. ಈಗ ಸಪೋಸ್ ನಮ್ಮ ನೈಸ್ ರೋಡ್ ಸಮಸ್ಯೆ ಇದೆ, ಇಶ್ಯೂನೇ ಅಲ್ಲ. ಒಂದು ಸುಪ್ರೀಂ ಕೋರ್ಟ್ ಮುಂದೆ ರಾಜ್ಯ ಸರ್ಕಾರದ ಒಪಿನಿಯನ್ ತಗೊಂಡು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಸಲ್ಲಿಸಿದ್ರೆ, ಯಾವ ಸರಿ ತಪ್ಪು ನಿರ್ಧಾರ ಮಾಡಿ ಒಂದು ಮೀಟಿಂಗ್ ಮಾಡಿ ಪಬ್ಲಿಕ್ ಇಂಟ್ರೆಸ್ಟ್ಗೆ ಒಂದು ಮಾಡಿದ್ರೆ ಒಂದು ದಿವಸ ಕ್ಲೋಸ್ ಆಗುತ್ತೆ. ಎಷ್ಟು ವರ್ಷ ಆಯಿತು? ಮೂವತ್ತು ವರ್ಷ ಆಯಿತು ನೈಸ್ ಇಶ್ಯೂ ಸುಪ್ರೀಂ ಕೋರ್ಟಲ್ಲಿ ಬಿದ್ದಿದೆ. ಇದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅಭಿಪ್ರಾಯ ತಗೊಂಡು ಮಾಡಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.